ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಸಸ್ಯಾಹಾರಿಗಳು ಮತ್ತು ಮಾಂಸಾಹಾರಿಗಳ ಮಧ್ಯೆ ಕಂಡುಬರುವ ಕೆಲ ಭಿನ್ನತೆಗಳ ಬಗ್ಗೆ ತಿಳಿಯೋಣ. 1. ಆಹಾರದ ಮೂಲ. ಸಸ್ಯಾಹಾರಿಗಳ ಪ್ರಾಥಮಿಕ ಆಹಾರದ ಮೂಲವು ಸಸ್ಯ ಅಥವಾ ಸಸ್ಯ ಆಧಾರಿತ ಪದಾರ್ಥಗಳಾಗಿರುತ್ತವೆ. ಆದರೆ ಮಾಂಸಾಹಾರಿಗಳ ಆಹಾರದ ಮೂಲವು ಇತರೆ ಪ್ರಾಣಿಗಳ ಮಾಂಸವಾಗಿರುತ್ತದೆ. 2. ವಿಧಗಳು. ಸಸ್ಯಾಹಾರಿಗಳನ್ನು ನಾಲ್ಕು ತೆರನಾಗಿ ವಿಂಗಡಿಸಲಾಗಿದೆ. ಗ್ರಾನಿವೋರಸ್ ಅಂದರೆ ಬೀಜಗಳನ್ನು ತಿನ್ನುವಂಥವು, ಫೋಲಿವೋರಸ್ ಅಂದರೆ ಎಲೆಗಳನ್ನು ತಿನ್ನುವಂಥವು, ಫ್ರೂಗಿವೋರಸ್ ಅಂದರೆ ಹಣ್ಣುಗಳನ್ನು ತಿನ್ನುವಂಥವು, ನೆಕ್ಟರಿವೋರಸ್ ಎಂದರೆ ಮಕರಂದಹಾರಿಗಳು ಎಂದು ವಿಂಗಡಿಸಲಾಗಿದೆ. ಇನ್ನು ಮಾಂಸಾಹಾರಿಗಳನ್ನು ಎರಡು ತೆರನಾಗಿ ವಿಂಗಡಿಸಲಾಗಿದೆ. ಆಬ್ಲಿಗೇಟ್ ಕಾರ್ನಿವೋರಸ್ ಮತ್ತೊಂದು ಫ್ಯಾಕಲ್ಟೇಟಿವ್ ಕಾರ್ನಿವೋರಸ್ ಎಂದು ವಿಂಗಡಿಸಲಾಗಿದೆ. ಆಬ್ಲಿಗೇಟ್ ಕಾರ್ನಿವೋರಸ್ಗಳು ಕಡ್ಡಾಯವಾಗಿ ಮಾಂಸದ ಮೇಲೆ ಅವಲಂಬಿತವಾಗಿರುತ್ತವೆ. ಉದಾಹರಣೆಗೆ ಸಿಂಹ, ಹುಲಿ, ಚಿರತೆಗಳಾಗಿವೆ. ಫ್ಯಾಕಲ್ಟೇಟಿವ್ ಕಾರ್ನಿವೋರಸ್ಗಳು ಮಾಂಸ ಮತ್ತು ಮಾಂಸೇತರ ಆಹಾರವನ್ನು ತಿಂದು ಸಹ ಬದುಕಬಲ್ಲವುಗಳಾಗಿರುತ್ತವೆ. ಉದಾಹರಣೆಗೆ ನಾಯಿ, ನರಿ, ತೋಳಗಳಾಗಿವೆ. 3. ದಂತಪಂಕ್ತಿ. ಸಸ್ಯಾಹಾರಿಗಳು ಹುಲ್ಲನ್ನು ಜೀರ್ಣಿಸಲು ಸಹಕಾರಿ ಆಗುವಂತಹ ದೊಡ್ಡದಾದ ಚಪ್ಪಟೆ ಆಕಾರದ ಹಲ್ಲಿನ ರಚನೆಯನ್ನು ಹೊಂದಿರುತ್ತವೆ. ಮಾಂಸಾಹಾರಿಗಳು ಬೇಟೆ ಆಡಲು, ಮಾಂಸ ಸೇವಿಸಲು ಸಹಕಾರಿಯಾಗುವಂತಹ ಹಲ್ಲಿನ ರಚನೆಯನ್ನು ಹೊಂದಿರುತ್ತವೆ. ಉದಾಹರಣೆಗೆ ಹುಲಿ, ಸಿಂಹಗಳು, ತೋಳಗಳು ಚೂಪಾದ ಬಾಚಿ ಹಲ್ಲು, ದೊಡ್ಡ ಮತ್ತು ಮೊನಚಾದ ಕೋರೆ ಹಲ್ಲುಗಳನ್ನು ಹೊಂದಿರುತ್ತವೆ. 4. ಲಾಲಾರಸ. ಸಸ್ಯಾಹಾರಿಗಳ ಲಾಲಾರಸದಲ್ಲಿರುವ ಅಮಲೈಸ್ ಕಿಣ್ವವು ಕಾರ್ಬೋಹೈಡ್ರೇಟನ್ನು ಜೀರ್ಣಿಸಲು ಸಹಕಾರಿಯಾಗಿದೆ. ಆದರೆ ಮಾಂಸಾಹಾರಿಗಳಲ್ಲಿ ಅಮಲೈಸ್ ಕಿಣ್ವವು ಇರುವುದಿಲ್ಲ. ಹಾಗಾಗಿ ಅವು ಕಾರ್ಬೋಹೈಡ್ರೇಟನ್ನು ಜೀರ್ಣಿಸಲು ಪ್ಯಾನ್ಕ್ರಿಯಾಸನ್ನು ಅವಲಂಬಿಸಬೇಕಾಗುತ್ತದೆ. 5. ಜೀರ್ಣಾಂಗ ವ್ಯೂಹ. ಸಸ್ಯಾಹಾರಿಗಳು ಸಸ್ಯಗಳ ಸೆಲ್ಯುಲೋಸನ್ನು ಜೀರ್ಣಿಸಲು ಸಹಕಾರಿಯಾಗುವಂತೆ ಉದ್ದನೆ ಜೀರ್ಣಾಂಗ ವ್ಯೂಹ ಹೊಂದಿರುತ್ತವೆ. ಇವುಗಳಲ್ಲೇ ಕೆಲವು ಪ್ರಭೇದದ ಜೀವಿಗಳು ಜಠರದಲ್ಲಿ ಹಲವು ಚೇಂಬರ್ಗಳನ್ನು ಹೊಂದಿರುತ್ತವೆ. ಅವುಗಳಿಗೆ ರುಮಿನೆಂಟ್ಸ್ ಅಂದರೆ ಮೆಲುಕು ಹಾಕುವ ಪ್ರಾಣಿಗಳು ಎಂದು ಕರೆಯಲಾಗುತ್ತದೆ. ರುಮಿನೆಂಟ್ಗಳ ಜೀರ್ಣಾಂಗ ವ್ಯೂಹ ಹೇಗೆ ಕೆಲಸ ಮಾಡುತ್ತದೆ ಮತ್ತು ನಾಯಿಗಳು ಹೇಗೆ ಆಹಾರ ಜೀರ್ಣಿಸುತ್ತವೆ ಎಂಬ ಕುತೂಹಲವಿದ್ದರೆ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ವಿಡಿಯೋದ ಲಿಂಕ್ ಇದೆ, ಗಮನಿಸಿ. ಆದರೆ ಮಾಂಸಾಹಾರಿಗಳು ಒಂದೇ ಸ್ಟಮಕ್ ಚೇಂಬರನ್ನು ಹೊಂದಿರುತ್ತವೆ. ಇವುಗಳ ಜೀರ್ಣನಾಳವು ಕಿರಿದಾಗಿದ್ದು ಜೀರ್ಣನಾಳದಲ್ಲಿನ ಪರಿಸರವು ಹೆಚ್ಚು ಆಮ್ಲೀಯವಾಗಿರುತ್ತದೆ. ಇದಿಷ್ಟು ಸಸ್ಯಾಹಾರಿಗಳು ಮತ್ತು ಮಾಂಸಾಹಾರಿಗಳ ಮಧ್ಯದ ಕೆಲ ಭಿನ್ನತೆಗಳ ಕುರಿತಾದಂತಹ ಕಿರು ಮಾಹಿತಿ.